ಸತ್ಯ ಸೀರಿಯಲ್ನ ಸತ್ಯಗೆ ನಿಜಕ್ಕೂ ಆಗಿದ್ದು ಏನೋ? ಹೌದು, ಸತ್ಯಾಗರ ವಿಧಿವಶರಾಗಿದ್ದಾರೆ. ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಸ್ಗಳು ಕೂಡ ಸಬ್ಸ್ಕ್ರೈಬ್ ಕೊಡಿಸಿದ್ರೆ. ಹೌದು, ಸತ್ಯ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯಿಸಿಕೊಂಡು ಬಂದಿದ್ದಾರೆ ಗೌತಮಿ ಜಾಧವ್ ಅವರು. ಹೌದು, ಒಂದು ಸಾಮಾನ್ಯ ಮನೆಯ ಹೆಣ್ಣುಮಗಳು ದೊಡ್ಡ ಮನೆಗೆ ಮದುವೆಯಾಗಿ ಬಂದ ನಂತರ ಅಲ್ಲಿ ಆಗುವಂಥ ಸಾಕಷ್ಟು ಬೆಳವಣಿಗೆಗಳು, ಇದೆಲ್ಲ ಆದ ನಂತರ ಹೋರಾಟ, ನಂತರ ಆದಂಥ ಓದಿ ಸಬ್ ಇನ್ಸ್ಪೆಕ್ಟರ್ ಆಗಿ ಸಾಧನೆ ಮಾಡಿದಂಥ ಸಾಮಾನ್ಯ ಹೆಣ್ಣು ಮಗಳ ಕಥೆ ಇದಾಗಿತ್ತು. ಏನೋ ಈ ಸೀರಿಯಲ್ನ ಸ್ವಪ್ನ ಕೃಷ್ಣ ಅವರು ನಿರ್ದೇಶನ ಕೂಡ ಮಾಡಿದ್ದರು ಅಂತಲೇ ಕೂಡ ಹೇಳ್ಬೋದು. 2020ರಲ್ಲಿ ಶುರುವಾದಂಥ ಈ ಸೀರಿಯಲ್ ಸುಮಾರು 1,500ಕ್ಕೂ ಅಧಿಕ ಎಪಿಸೋಡ್ಗಳು ಪೂರೈಸಿ ಯಶಸ್ವಿಯಾಗಿ ದಾಟುತ್ತಿತ್ತು. ಏನೋ TRPಲಿ ಆಗಲಿಂದ ಈಗಲೇ ತನಕ ಕೂಡ ನಂಬರ್ 1 ಸ್ಥಾನದಲ್ಲಿ ಕಾಯ್ದಿರಿಸಿಕೊಂಡಿತ್ತು. ಇನ್ನು ಗೌತಮಿ ಜಾಧವ್ ಅವರು ಈ ಸೀರಿಯಲ್ನ ಪ್ರಮುಖ ಪಾತ್ರವನ್ನು ವಹಿಸಿದರು. 2018ರಲ್ಲಿ ಇವರು ಮದುವೆಯೂ ಸಹ ಆಗಿತ್ತು. ಸದ್ಯ ಈಗ ಇವರ ಪತಿಗೆ ಫಾರಿನಲ್ಲಿ ಮಲೇಷ್ಯಾದಲ್ಲಿ ಕೆಲಸ ಆಗಿದೆ. ಇದೇ ಕಾರಣಕ್ಕೆ ಈ ಸೀರಿಯಲ್ನ ಇದ್ದಕ್ಕಿದ್ದಂಗೆ TRP number 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡು ಸ್ಥಗಿತ ಮಾಡಲಾಯಿತು. ಏಕೆ ಅಂತಂದರೆ ಇನ್ನು ನಮ್ಮ ಗೌತಮಿ ಜಾಧವ್ ಅವರು ಅಂದರೆ ಸತ್ಯ ಅವರು ಅವರ ಪತಿ ಜೊತೆ ಈಗ ಮಲೇಷ್ಯಾ ಹೋಗಿ ಸೆಟಲ್ ಕೂಡ ಆಗ್ತಿದ್ದಾರಂತೆ. ಇದೇ ಕಾರಣಕ್ಕೆ ಈ ಸೀರಿಯಲ್ ಕೂಡ ಇಲ್ಲಿಗೆ ಮುಕ್ತಾಯವನ್ನು ಮಾಡಿದ್ದಾರೆ. ಈ ಮೂಲಕ ಸತ್ಯ ಸೀರಿಯಲ್ನ ಸತ್ಯ ಇನ್ನಿಲ್ಲವಾದರು. ಸದ್ಯ ಅಭಿಮಾನಿಗಳಿಗೆ ಭಾವುಕ ಪತ್ರ ಬರೆಯೋದ್ರ ಮೂಲಕ ಈಗ ಸದ್ಯ ಮಲೇಷಿಯಾಗೆ ಫ್ಲೈಟ್ ಹತ್ತಿದ್ದಾರೆ ಅಂತ ಹೇಳಲಾಗಿದೆ. ಆಗ ನೀವೇನು?